ಪ್ರಿಯ ಪ್ರೀತಿ ಪಾತ್ರದ ಮಾಧ್ಯಮ ಇದ್ದರಿಗೆ ನಾನು ಮಾತಾಡೋ ಮುಂಚೆ ಜೆ ಪಿ ಅವ್ರ ಪರವಾಗಿ ನಾನೇ ಕ್ಷಮೆ ಕೀರ್ತಿ ದಡವಾಗಿ ಬಂದರೂ ಕೂಡ ಕೂಡ ಅವರು ಕೆಲಸ ಕಾರಣದಿಂದ ದಯವಿಟ್ಟು ಅನ್ಯ ತಪ್ಪಾಯಿಸ್ಬಿಡಿ ನಿಮ್ಮ ಸಮಯದ ಪ್ರಜ್ಞೆ ನನಗೆ ಗೊತ್ತು ಒಬ್ಬೊಬ್ಬರು ಒಂದೊಂದು ಗಂಟೆಯಿಂದ ಐವತ್ತು ಜನ ಐವತ್ತು ಗಂಟೆ ವೇಸ್ಟ್ ಆಯಿತು ಅಂತ ಅನಿಸಿದೆ ಅದನ್ನು ಮರೆತು ಈ ಸಿನಿಮಾಕ್ಕೆ ದಯವಿಟ್ಟು ಬೆಂಗಳೂರು ನಿಂತ್ಕೊಂಡು ಸಹಾಯ ಮಾಡಬೇಕು ನಮ್ಮ ಜೆ ಪಿಯವರು ಭಾಳ ಸರಳ ಜೀವಿ ಹೃದಯ ಶ್ರೀಮಂತಿಕೆ ಭಾಳಷ್ಟು ಬಡ ಬುಗ್ಗರಿಗೆ ದಾನ ಧರ್ಮ ಮಾಡುವಂಥ ಪ್ರವೃತ್ತಿ ಉಳ್ಳವರು ಮುಂದಿನ ದಿನಗಳಲ್ಲಿ ರಾಜಕೀಯದ ಒಳ್ಳೆಯ ಭವಿಷ್ಯವನ್ನ ನಮ್ಮ ಹತ್ಮಿಯ ಸ್ನೇಹಿತ ದಯವಿಟ್ಟು ಅವರಿಗೆ ಎನ್ಕರೇಜ್ ಮಾಡಿದ್ದು ಕೇಳ್ತಾ ಎರಡನೇದಾಗಿ ಓವರ್ ಟು ಮಿಸ್ಟರ್ ನಮ್ಮ ಡೈರೆಕ್ಟರ್ ಜನಾರ್ದನ್ ಒನ್ ಆಫ್ ದಿ ಎಕ್ಸಲೆಂಟ್ ಒಂಡ್ರ್ಫುಲ್ ಗೈ ಯಾವಾಗಲೂ ಯಾವಾಗಲೂ ಪಾಸಿಟಿವ್ ಮಾತಾಡ್ತಾ ಇರ್ತಾನೆ ನೆಗೆಟಿವ್ ಮಾತಾಡೋದಿಲ್ಲ ಎನಿಥಿಂಗ್ ಪಾಸಿಟಿವ್ ತಿಂಗ್ ಥಿಂಕಿಂಗ್ ಯಾವತ್ತು ಮನುಷ್ಯನಿಗೆ ಸೋಲು ಗೆಲುವು ಇದ್ದೇ ಇರುತ್ತೆ ಥಿಂಕಿಂಗ್ ಥಾಟ್ಸ್ ಶುಡ್ ಬಿ ಆಲ್ವೇಸ್ ಪಾಸಿಟಿವ್ ಇರ್ತು ಆ ಪಾಸಿಟಿವ್ ಇರೋದು ಭಾಳ ಕಡಿಮೆ ಅದರಿಂದ ಅವರು ಒಂದು ಕೆಲಸದ ಮೇಲೆ ಕಾನ್ಫಿಡೆಂಟಾಗಿ ನಾನು ಸಿನಿಮಾ ಬಿಟ್ಟರೆ ಇಲ್ಲ ಸಿನಿಮಾನೇ ನನ್ನ ಲೈಫು ಸಿನಿಮಾಗೋಸ್ಕರ ನಾನು ಇದ್ದೀನಿ ಇದರಿಂದ ಜೀವನಕ್ಕೆ ಸಾಕಷ್ಟು ಕೋಟಿಗಳು ಕಳೆದಿದ್ದಾನೆ ಎಷ್ಟೇ ಕಷ್ಟ ಕಡಿದ್ರು ಕೂಡ ನಗನಾಗ್ತಾಯಿರ್ತ ಅದೇ ಅವ್ರ ದೊಡ್ಡ ಗುಣ ಅವ್ರ ಮೇಲೆ ನಂಬಿ ಬಂಡವಾಳ ಹಾಕಿರೋಂಥ ರಾಮ್ ಈ ಕಡೆ ಭೈರತ್ನವರು ಇಬ್ಬರು ಗೌಡರುಗಳ ಪಕ್ಕದಲ್ಲಿದ್ದಾರೆ ಭಾಳ ಗಟ್ಟಿಯಾಗಿದ್ದೀರಾ ಖಂಡಿತ ನಮ್ಮ ಧೈರ್ಯಕ್ಕೆ ಸಾಹಸಕ್ಕೆ ಮೆಚ್ಚಲೇಬೇಕು ಜೊತೆ ಬೆನ್ನೆಲೆ ಜೆ ಪಿ ಅವರು ಇದ್ದಾರೆ ನಿಜವಲ್ಲೂ ನಿಮ್ಮ ಹಾಕಿದ್ದ ಸಿನಿಮಾ ಏನು ಬಗಿರುತ್ತಾ ಸಿನ್ಮಾ ನೋಡಿದಾಗ ಒಂದು ವುಮೆನ್ ಮೂವಿ ಮೂವಿಯನ್ನು ಕಾಣುತ್ತೆ ಆ ಹೆಣ್ಣು ಮಗಳಿಗೆ ಯಾವ ಥರ ಸೇವೆ ಮಾಡ್ತೀರಾ ಯಾವ ಥರ ಸಿನಿಮಾದಲ್ಲಿ ಸಿನಿಮ್ಯಾಟಿಕ್ ಅನ್ನು ಮಾಡಿರ್ತೀನಿ ನಿಜವಾಗ್ಲೂ ಎಕ್ಸಲೆಂಟ್ ಫೈಟ್ಸ್ ಎಲ್ಲ ನೋಡಿದೆ ತುಂಬ ವಂಡ್ರ್ಫುಲ್ ಆಫ್ ಫೈಟ್ ಮಾಡಿದರೆ ಬ್ಲ್ಯಾಕ್ ಬೆಲ್ಟ ಬ್ಲ್ಯಾಕ್ ಬೆಲ್ಟ್ ಇದ್ದಾರೆ ಅದರಿಂದ ಸಿನಿಮಾ ಮಾಡೋದು ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂದರೂ ಧೈರ್ಯ ಬೇಕು ಸಿನಿಮಾ ಮಾಡೋ ಬಂಡವಾಳ ಹಾಕೋದು ಧೈರ್ಯ ಬೇಕು ಅದರಿಂದ ಆ ಕೆಲಸಗಳನ್ನು ಮಾಡಿರೋದು ನಿರ್ಮಾಪಕರಿಗೆ ಹಾಕಿದ್ದು ಬಂಡವಾಳ ದುಡ್ಡು ಬರಬೇಕು ಅದ್ರ ಜೊತೆ ಶೇಯ ಶೇಯಾ ಅಂತ ಹುಡುಗಿದ್ದಾಳೆ ಅವಳು ಕೂಡ ನಮ್ಮ ಮಳೆ ಇದೆ ಭಾಳ ವರ್ಷಗಳ ತಾಜ ಅವೆಲ್ಲ ಇವೆಲ್ಲ ಇಟ್ಕೊಂಡು ಸಿನಿಮಾ ಮಾಡೋದು ದೊಡ್ಡ ವಿಚಾರ ಇನ್ನೊಬ್ಬ ಅಂದರೆ ನಮ್ಮ ಪ್ರದೀಪ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಎಕ್ಸಲೆಂಟ್ ಟೆಕ್ನಿಷಿಯನ್ ಅವರು ಆ್ಯಂಡ್ ವಂಡರ್ಫುಲ್ ಮ್ಯೂಸಿಕ್ ಡೈರೆಕ್ಟ್ರು ಕನ್ನಡ ಚಿತ್ರರಂಗದಲ್ಲಿ ಮುಂದಿನ ಭಾಳ ಭವಿಷ್ಯ ಇದ್ದರೆ ನಮ್ಮ ಕಾರಂಜಿ ಸಿನಿಮಾ ಮಾಡಿದಾಗ ಅವ್ರು ಕೀಬೋರ್ಡ್ ಪ್ಲೇ ಮಾಡ್ತಾಯಿದ್ರು ನಾನು ನೀವೇ ಯಾಕೆ ಮ್ಯೂಸಿಕ್ ಡೈರೆಕ್ಟರ್ ಆಗಬಾರ್ದು ಅದು ಕೇಳಿದೆ ಇವಾಗ ಒಳ್ಳೆ ಬ್ಯೂಟಿಫುಲ್ ಸೆಟಪ್ ಸ್ಟುಡಿಯೋ ಅದು ನಾನೊಂದು ಹಾಡು ಆ ಕಾರಂಜಿ ಸಿನಿಮಾ ಸಾಂಗ್ ಆಲ್ ಸಾಂಗ್ಸ್ ಸೂಪರ್ ಹಿಟ್ ಅದ್ರ ಹಿಂದೆ ಇವರು ಕಾರಣಕರ್ತಿದ್ದ ವಿರು ಸಮ್ಮರ್ತ್ ಮ್ಯೂಸಿಕ್ ಡೈರೆಕ್ಟ್ರು ಅವತ್ತಿಂದ ನಮ್ಮ ಅದ ಮ್ಯೂಸಿಕ್ ಬದ್ದು ಕೊಟ್ರು ಅಂತ ಸಿನಿಮಾ ಕಾರಂಜಿ ಅವರು ಕೂಡ ಅದ್ರ ಮುಂದೆ ನೆನ್ಸ್ಕೊಂಡ್ರಲ್ಲ ಮನುಷ್ಯ ಯಾವತ್ತು ಯಾವಾಗಲೂ ಹಳೇದು ನೆನ್ಸ್ಕೊಂತಾರಲ್ಲ ಅದನ್ನು ಅಂಥವ್ರು ಯಾವತ್ತೂ ಒಳ್ಳೇದಾಗತ್ತೆ ನಾನು ಕೂಡ ಮಾಧ್ಯಮ ಮಿತ್ರರಿಗೆ ಮಾಧ್ಯಮ ಎಲ್ಲ ಸಿನಿಮಾ ಇಲ್ಲ ನಿಮ್ಮಿಂದ ನಾನು ಬದುಕಿದ್ದೀನಿ ಈ ಇಪ್ಪತ್ತ್ಮೂರು ವರ್ಷ ನನ್ನ ಸಿನಿಮಾ ಜರ್ನಿ ಇಪ್ಪತ್ತೈದು ವರ್ಷ ಜರ್ನಿ ಎಸ್ಕಿಲ್ ಮಿಂದ ಮಾಡಿದಾಗ ನನಗೆ ಬೆನ್ನೆಲುಬಾಗಿ ಬಗ್ಗೆ ಮಾಧ್ಯಮ ಮಿತ್ರರು ಮಾಧ್ಯಮದ್ರು ಯಾವತ್ತೂ ನಾವು ಗೌರವ ಕೊಡುವಂಥ ಕೆಲಸ ಯಾವತ್ತೂ ಯಾವಾಗಲೂ ಮಾಡಬೇಕೋ ಏನೇ ಸೋಲು ಗೆಲುವು ಅಂದರೂ ಯಾವ ಬೆನ್ನಲು ಬಗ್ಗೆ ಅಂತ ಒಂದು ನಿದರ್ಶನ ನಮ್ಮ ಆತ್ಮೀಯ ಸ್ನೇಹಿತರು ಕೂಡ ಹೇಳ್ತೀನಿ ಎಲ್ಲೋ ಮೂಲ ನನಗೂ ಕಿವಿಲು ಬಿತ್ತು ಪತಾ ಆಡ್ತಾ ಇದ್ದರು ಯಾರೋ ಡೇಟ್ ಆಫ್ ಪದ್ರೆಲ್ಲ ಈರೋ ಗಡಿಗೆ ಕಾಯುವಂಥ ಪರಿಸ್ಥಿತಿ ಬರುತ್ತಲ್ಲ ಅಂತಾದರೂ ನನಗೆ ಗೊತ್ತಿತ್ತು ಬ್ರಿ ಬ್ಯುಸಿ ಮ್ಯಾನ್ ಅಂತ ಅದಕ್ಕೆ ನಿಮ್ಮಪ್ಪರು ನಾನೇ ಕ್ಷಮಕ್ಕೆ ಬಿಟ್ಟುಬಿಟ್ಟೆ ದುಡ್ಡು ತರ್ತುಕೊಬೇಡಿ ಎಷ್ಟು ಟೈಮ್ ಮಾತಾಡಿ ಇಲ್ಲ ನನಗೆ ಅದು ಅವ್ರ ಜವಾಬ್ದಾರಿ ಗೊತ್ತಿಲ್ಲ ಅದರಿಂದ ನಾನೇ ಕೇಳ್ಬಿಟ್ಬಿಡಿ ರೋಡ್ ಬರೀಣ್ಣ ಏನೋ ಇವ್ ಯೋ ಇವರ ಎಕ್ಸಲೆಂಟ್ ಮ್ಯಾನ್ ನಿಮ್ಗೆ ಪಾಪ ಒಂದು ಒಳ್ಳೇದು ಮಾಡ್ತಾ ಅದರಿಂದ ಅನ್ನೋ ಸಿನಿಮಾ ಕತೆ ಚೆನ್ನಾಗಿದೆ ಪ್ಲೇ ಚೆನ್ನಾಗಿದೆ ಸ್ಟೋರಿ ಚೆನ್ನಾಗಿದೆ ಫೈಟ್ಸ್ ಚೆನ್ನಾಗಿದೆ ನಮ್ಮ ಜನಾರ್ಧನೂ ಇನ್ನೂ ಎಕ್ಸಲೆಂಟು ಒಳ್ಳೆ ಸಿನಿಮಾ ಮಾಡಿದ್ದೀರಾ ಆ ಜೊತೆ ನಮ್ಮ ದಿವ್ಯಾ ಹಲೂರು ಬಾಳಾಚಾರ್ಯ ಪಾಪ ಅವರು ಎಕ್ಸಲೆಂಟ್ ಇದು ನಮ್ಮ ಆ್ಯಂಕ್ರಿಂದು ನಾನು ಕೂಡ ಒಂದು ಸುಳ್ಳು ಹೇಳಿಬಿಟ್ಟೆ ಮೊನ್ನೆ ಒಂದು ಏನೋ ಒಂದು ಸ್ವಲ್ಪ ಮಿಸ್ಟೇಕ್ ಕತ್ತೆ ಬಿಟ್ಟು ಚೆನ್ನಾಗಿ ಇರಲಿ ನನ್ನ ಬ್ಯಾಂಕ್ ವಿಚಾರದಲ್ಲಿ ಹೇಳಬೇಕಾಗಿತ್ತು ಏನೋ ಕನ್ಫ್ಯೂಸ್ ಆಗುತ್ತೆ ನನಗೆ ನೆನೆಸ್ಕೊಂಡೆ ನೆನ್ಸ್ಕೊಂಡೆ ಹೇಗೆ ಒಬ್ಬ ಮಕ್ಕ ತೋರಿಸೋದು ಅಂತ ಅದ್ರ ಇಲ್ಲಿ ಕೇಳ್ಕೊತೀನಿ ಅದರಿಂದ ಮತ್ತೊಮ್ಮೆ ನೀವೆಲ್ಲರೂ ಬಂದು ಇಂಥ ಸಿನಿಮಾಗಳಿಗೆ ಸಪೋರ್ಟ್ ಮಾಡೋದು ಜವಾಬ್ದಾರಿ ವಾಣಿಜ್ಯ ಮಾಡಿದಂತೆ ನಾನು ಬರ್ಬೋದು ಬರಬಾರ್ದು ಅಂತಿಲ್ಲ ಇಂಥ ಬರಲೇಬೇಕು ಇಂಥ ಸ್ಪರ್ಟಿಕ್ಯುಲರ್ಲಿ ಯಾರೋ ದರ್ಶನು ಸುದೀಪು ನಂಬಲ್ಲ ಲೆಕ್ಕಾರಲ್ಲ ಬಿಡಿ ಇಂಥ ಸಿನಿಮಾಗಳು ಬಂದಾಗಲೇ ಕಾರಣ ನಮಗೆ ಗುರ್ಸೋದು ಜಾಸ್ತಿ ನಾನು ಆ್ಯಕ್ಚುಲಿ ಐ ಇನ್ಕೇಜ್ ಫಾರ್ ನ್ಯೂ ಕಮರ್ಸ್ ನ್ಯೂ ಟ್ಯಾಲೆಂಟ್ಸ್ ನ್ಯೂ ಟೆಕ್ನಿಷಿಯನ್ಸ್ ನಾನು ಅದನ್ನೇ ಮಾಡ್ಕೊಂಡೆ ಮುಂದೂ ಕೂಡ ಅದನ್ನೇ ಮಾಡ್ತೀನಿ ನಾನು ಹೀರೋ ಬೇಸ್ ಪಿಚರ್ ನಂಬದೆಲ್ಲ ಟೆಕ್ನಿಷಿಯನ್ ಬೇಸ್ ಸಿನಿಮಾ ಅಂತ ಕೊಟ್ಟಿದ್ದ ನಾನು ನಾನು ಯಾವತ್ತು ದೊಡ್ಡ ದೊಡ್ಡ ಹೀರೋಗಳಿಂದ ಹೋಗೋರಲ್ಲ ಅಲ್ಲ ಅದರಿಂದ ಯಾವತ್ತು ಯಾವ್ದು ದುಡಿದ ದುಡ್ಡು ಹೇಳ್ಬೇಡಿ ನಿಮ್ಮ ಒಳ್ಳೊಳ್ಳೆ ಟೆಕ್ನಿಷಿಯನ್ ತನಕ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಬೋದು ನೋಡಿ ಪ್ರದೀಪು ಮುಂದೊಂದು ದಿನ ಒಳ್ಳೆ ಮಿದು ಡೈರೆಕ್ಟರ್ ಆಗ್ತಾನೆ ನಾನು ಚೆನ್ನಾಗಿ ಓದ್ತೋದು ಅದು ನೀವು ದೊಡ್ಡ ಡೈರೆಕ್ಟರ್ ಆಗಲಿ ಅಂತ ಆರೈಸ್ತಾ ಮತ್ತೊಮ್ಮೆ ಮಾಧ್ಯಮ ಮಿತ್ರರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡೋದೆ ಇಂಥ ಒಂದು ಸಿನಿಮಾಗಳಿಗೆ ಎನ್ಕ್ವೈಜ್ ಮಾಡಿ ಬೆಂದಲು ಹೋಗಿರಿ ಈ ಸಿನಿಮಾಗಳನ್ನ ಗೆಲ್ಲಿಸ್ಕೊಡಿ ನಮ್ಮ ಭೈರಪ್ಪನವರಿಗೆ ಶ್ರೀರಾಮ್ ಅವರಿಗೆ ಹಾಕಿದ್ದು ಬಂಡವಾಳ ಬಂದು ಪದೇ ಪದೇ ರಮೇಶ್ ಗೌಡ್ರಮೇಶ್ ಶ್ರೀರಾಮ್ ಜನಾರ್ಧ ನೀನು ರಾಮ್ ಜನಾರ್ಧ ಅದರಿಂದ ಮತ್ತೊಮ್ಮೆ ಒಳಗ ನಾನು ಎರಡಿಸ್ತೀನಿ ನಮಸ್ತೆ ಕರುನಾಡ ಜನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಗಳನ್ನ ಶೇರ್ ಮಾಡಿ ಲೈಕ್ ಮಾಡಿ